ಚಿತ್ರದುರ್ಗ ಜಿಲ್ಲೆಯಲ್ಲಿ ನಿಧಿ ಆಸೆಗೆ ನರಬಲಿ ಕೊಟ್ಟ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಪರಶುರಾಂಪುರ ಜೆಜೆ ಕಾಲೋನಿ ಚೌಳೂರು ರಸ್ತೆಯಲ್ಲಿ ಈ ಘಟನೆ ನಡೆದಿದೆ. ನಿಧಿಯ ಆಸೆಗೆ ನರಬಲಿಯನ್ನೇ ಕೊಟ್ಟಿರುವ ಆರೋಪ. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆಯ ಪರಶುರಾಮ ಕಾಲೋನಿಯಲ್ಲಿ ಅಂದ್ರೆ ಜೆಜೆ ಕಾಲೋನಿಯಲ್ಲಿ ಈ ಘಟನೆ ನಡೆದಿದೆ. ನಿಧಿಯ ಆಸೆಗೆ ಬಲಿಯಾಗಿದ್ದಾರೆ ಅದೇ ಜೆಜೆ ಕಾಲೋನಿಯ ನಿವಾಸಿಯಾಗಿರುವ ಪ್ರಭಾಕರ್ ಅವರು. ನರಬಲಿ ಕೊಟ್ಟರೆ ನಿಧಿ ಸಿಗತ್ತೆ ಅಂತ ಜ್ಯೋತಿಷಿ ಹೇಳಿದ್ರಂತೆ. ಸೊ ಆ ಒಂದು ಜ್ಯೋತಿಷಿಯ ಮಾತನ್ನ ನಂಬಿ ನಡು ರಸ್ತೆಯಲ್ಲೇ ಮಚ್ಚಿನಿಂದ ಕೊಚ್ಚಿ ಆನಂದ ರೆಡ್ಡಿ ಅನ್ನುವಾತ ಪ್ರಭಾಕರ್ನನ್ನ ಬಲಿ ಪಡೆದುಕೊಂಡಿದ್ದಾನೆ. ಆಂಧ್ರದ ಕಲ್ಯಾಣದುರ್ಗದ ಕುಂದರ್ಪಿ ಗ್ರಾಮದ ಎ ಒನ್ ಆನಂದ್ ರೆಡ್ಡಿ ಪ್ರಭಾಕರ್ನನ್ನ ಸಾಯಿಸಿರೋದು. ತುಮಕೂರು ಜಿಲ್ಲೆ ಪಾವಗಡದ ಕೋಟೆಗುಡ್ಡದ ಎ ಟು ರಾಮಕೃಷ್ಣ ಪರಶುರಾಂಪುರದ ಪಶ್ಚಿಮದಲ್ಲಿ ನರಬಲಿ ಕೊಟ್ರೆ ನಿಧಿ ಸಿಗುವ ಭರವಸೆಯನ್ನ ಕೊಟ್ಟಿದ್ರಂತೆ. ಈತನ ಮಾತನ್ನ ನಂಬಿ ಆತ ನಡು ರೋಡಲ್ಲೇ ನರಬಲಿ ಕೊಟ್ಟಿದ್ದಾನೆ. ರಕ್ತವನ್ನ ಮಾರಮ್ಮ ದೇವಿಗೆ ಅರ್ಪಿಸಲು ಇದೇ ಜ್ಯೋತಿಷಿ ರಾಮಕೃಷ್ಣ ಹೇಳಿದ್ರಂತೆ. ಜ್ಯೋತಿಷಿ ರಾಮಕೃಷ್ಣನ ಮಾತನ್ನ ಕೇಳಿ ಕೊಚ್ಚಿ ಕೊಲೆ ಮಾಡಿದ್ದಾನೆ ಆರೋಪಿ. ಭಾನುವಾರ ಸಂಜೆ ಪಶ್ಚಿಮ ದಿಕ್ಕಿನಲ್ಲಿ ಪ್ರಭಾಕರ್ ಬಂದಂತಹ ಸಂದರ್ಭದಲ್ಲಿ ಆತನ ಬರ್ಬರ ಹತ್ಯೆ ನಡೆದಿದೆ. ಬೈಕಲ್ಲಿ ಡ್ರಾಪ್ ಕೊಡೋದಾಗಿ ಹೇಳಿ ಕರೆದೊಯ್ದಿದ್ದಾನೆ ಪ್ರಭಾಕರ್. ಆ ಪ್ರಭಾಕರ್ನನ್ನ ಕರ್ಕೊಂಡು ಹೋಗಿ ಈತ ಬರ್ಬರವಾಗಿ ಹತ್ಯೆ ಮಾಡಿದ್ದಾನೆ. ಪಾವಗಡದ ಡಾಬಾಲಿ ಭಟ್ಟನಾಗಿ ಡಾಬಾದಲ್ಲಿ ಭಟ್ಟನಾಗಿ ಈತ ಕೆಲಸ ಮಾಡ್ತಾ ಇದ್ದ. ಆನಂದ ರೆಡ್ಡಿ ಯಾವ ರೀತಿಯಾಗಿ ಈತನನ್ನ ಕರ್ಕೊಂಡು ಹೋದ ಅಂತ ಹೇಳಿದ್ರೆ, ಈಗ ನೀನು ನಿನ್ನನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ ನಾನು, ಬಾ ಡ್ರಾಪ್ ಮಾಡ್ತೀನಿ ಅಂತ ಹೇಳಿದಾನೆ. ಡ್ರಾಪ್ ಮಾಡ್ತಾರ ಅಂತ ಹೇಳಿ ಆ ಒಂದು ನಂಬಿಕೆಯಿಂದ ಆತ ಹೋದಂತಹ ಸಂದರ್ಭದಲ್ಲಿ ನಡು ರೋಡಲ್ಲೇ ಆತನನ್ನ ಹತ್ಯೆ ಮಾಡಿದ್ದಾನೆ. ಈತ ಆನಂದ್ ರೆಡ್ಡಿ ಇದಾನಲ್ಲ, ಪಾವಗಡದ ಡಾಬಾದಲ್ಲಿ ಭಟ್ಟನಾಗಿ ಕೆಲಸ ಮಾಡ್ತಿದ್ದಂತೆ. ಎರಡು ದಿನಗಳ ಹಿಂದೆ ನಡೆದಿರುವಂತಹ ಘಟನೆ ಇದೀಗ ತಡವಾಗಿ ಬೆಳಕಿಗೆ ಬಂದಿದೆ. ಸ್ಥಳಕ್ಕೆ ಎಸ್ಪಿ ರಂಜಿತ್ ಕುಮಾರ್ ಬಂಡಾರು, ಎಎಸ್ಪಿ ಕುಮಾರಸ್ವಾಮಿ ಭೇಟಿ ಕೊಟ್ಟು ಪರಿಶೀಲನೆಯನ್ನ ನಡೆಸಿದ್ದಾರೆ. ನಿಧಿ ಆಸೆಗೆ ಈಗಲೂ ಕೂಡ ಇಂತಹ ಒಂದು ಕೃತ್ಯವನ್ನ ಮಾಡ್ತಾರೆ, ನಂಬ್ತಾರೆ ಅಂತ ಹೇಳಿದ್ರೆ ಜನ ಯಾವ ರೀತಿ ಆಗಿದ್ದಾರೆ, ಮನಸ್ಥಿತಿ ಹೇಗಿದೆ, ಅವ್ರನ್ನ ನಂಬಿಸುವವರು ಜ್ಯೋತಿಷಿಗಳ ನೋಡಿ, ಎಲ್ಲಾ ಜ್ಯೋತಿಷಿಗಳ ಬಗ್ಗೆ ಹೇಳ್ತಾ ಇಲ್ಲ, ಆದ್ರೆ ಇಂತಹ ಕೆಲಸವನ್ನ ಮಾಡೋದಕ್ಕೆ ಪ್ರಚೋದನೆಯನ್ನ ಕೊಡ್ತಾರಲ್ಲ, ಒಬ್ಬರ ಬದುಕನ್ನೇ ಕಸಿದುಕೊಂಡು ನರಬಲಿಯನ್ನ ಈಗಲೂ ಕೊಟ್ರೆ ನಿಧಿ ಸಿಗುತ್ತೆ ಅಂತ ಹೇಳ್ತಾರೆ. ಅಂತಹ ಒಂದು ಮನಸ್ಥಿತಿ ಇರುವಂತಹ ಅವರನ್ನ ಕೂಡ ಇಲ್ಲಿ ಯಾವ ರೀತಿಯಾಗಿ ಜನ ಇನ್ನೂ ಸುಧಾರಿಸಿಲ್ಲ ಈ ಶತಮಾನದಲ್ಲೂ ಅನ್ನೋದನ್ನ ಗಮನಿಸಬೇಕಾಗತ್ತೆ.
ಮೋಟಿವ್ ನೋಡಿದ್ರೆ ಈ ಆನಂದ್ ರೆಡ್ಡಿ ಅವರಿಗೆ ಒಬ್ಬ ಜ್ಯೋತಿಷ್ಯ, ನೀವು ಪಶ್ಚಿಮಕ್ಕೆ ಹೋಗಿ ಒಂದು ನರಬಲಿ ಮಾಡಿದ್ರೆ ನಿಮಗೆ ಚಿನ್ನ ಸಿಗುತ್ತೆ ಅಂತ ಹೇಳ್ತಾರೆ. ಸೊ ಈ ಹಿನ್ನೆಲೆಯಲ್ಲಿ ಅವರು ನೈನ್ತ್ ಪರಶುರಾಂಪುರ ಕಡೆಗೆ ಬರ್ತಾರೆ. ಬಂದು ಎಲ್ಲ ಕಡೆ ಓಡಾಡ್ತಾ ಇರ್ತಾರೆ. ಸೊ ಅವರಿಗೆ ಈವ್ನಿಂಗ್ ಟೈಮಲ್ಲಿ ಪ್ರಭಾಕರ್ ಅವರು ಕೆಲಸ ಮುಗಿಸ್ಕೊಂಡು ಹೋಗ್ತಾ ಇರುವಾಗ ಸಿಗ್ತಾರೆ. ಸೊ ಅವ್ರಿಗೆ ಲಿಫ್ಟ್ ಕೊಡೋ ನೆಪದಲ್ಲಿ ಅವ್ರನ್ನ ಕರ್ಕೊಂಡು ಹೋಗಿ ಒಂದು ಚೌಲೂರು ತಾರ್ ರೋಡ್ನಲ್ಲಿ ಒಂದು ಕಡೆ ನಿಲ್ಲಿಸಿ ಅವ್ರಿಗೆ ಮಚ್ಚಿನಿಂದ ಅಟ್ಯಾಕ್ ಮಾಡಿ ಕೊಲೆ ಮಾಡಿರ್ತಾರೆ.
ಆಮೇಲೆ ಅವರು ಅಲ್ಲಿಂದ ತಪ್ಪಿಸ್ಕೊಂಡು ಹೋಗಿ ಒಂದು ಕಡೆ ಬೈಕ್ ನಿಲ್ಲಿಸಿ ಅಲ್ಲಿಂದ ಓಡಿ ಹೋಗ್ತಾರೆ. ಅಲ್ಲಿ ಕೆಲವರು ಜನ ನೋಡ್ತಾರೆ ಅವ್ರಿಗೆ. ಸೊ ಹೋಗಿ ಅವರು ತಲೆಮರೆಸ್ಕೊಂಡಿರ್ತಾರೆ. ಸೊ ಆ ಬೈಕ್ ಡೀಟೇಲ್ಸ್ ಪ್ರಕಾರ ನಮ್ಮವರು ಟ್ರೇಸ್ ಮಾಡಿ ಅರೆಸ್ಟ್ ಮಾಡಿದ್ದಾರೆ.
ಇನ್ಯಾರಿಲ್ಲಪ್ಪ, ನಮ್ಗೆ ಯಾರು ಪರಿಹಾರ ಮಾಡ್ಕೊಡ್ತಾರೆ ದೇವ್ರೇ? ಇಂಥ ಮನೆ ಎಷ್ಟು ಜನ ಇದಾರೆ, ಎಲ್ಲಾನು ಸಾಯ್ಸಾಕ್ರಿ. ನನ್ನ ತಮ್ಮನ ಕಡ್ದಂಗೆ ಅವ್ರನ್ನ ಕಡ್ದಾಕ್ರಿ. ನನ್ನ ತಮ್ಮನ್ನ ಹೆಂಗ್ ಮಾಡ್ಯಾರ ಹಂಗೆ ಮಾಡ್ಲಿ. ಆ ಮನೆ ಹೇಳ್ರನ ಅವ್ರ ಮನೆಗೆ ಬೆಂಕಿ ಬೀಳಲಿ, ಅವರೆಲ್ಲ ರಾಮನಾಶನಾಗ ಹೋಗ್ಲಿ ಅವರು.
ಸರ್, ವಾಮಾಚಾರಕ್ಕೋಸ್ಕರ ಅವನಿಗೆ ಯಾರೋ ಒಬ್ಬ ಸ್ವಾಮೀಜಿ ಹೇಳಿದ್ದಂತೆ, ಐದು ಮರ್ಡರ್ ಮಾಡಿದರೆ ನೀನು ನರ ಹತ್ಯೆ ಮಾಡಿದರೆ ನಿನಗೆ ಆ ನಿಮ್ಮ ಜಮೀನಲ್ಲಿರ್ತಕ್ಕಂಥ ನಿಧಿ ನಿನಗೆ ಒಲಿತತೆ ಅಂತಂದು ಹೇಳಿದ್ರಂತೆ ಸರ್.
ಆ ರಕ್ತ ಏನು ಮಾಡೋದು?
ರಕ್ತನ ಮಾರಿ ದೇವರಿಗೆ ಪ್ರೋಕ್ಷಣೆ ಮಾಡಿದರೆ ಆ ರಕ್ತನ ನಿನಗೆ ಅದು ಒಲಿತತೆ ಸುಲಭವಾಗಿ ಅಂತಂದು ಹೇಳಿದ್ರಂತೆ. ಹಂಗಾಗಿ ದಕ್ಷಿಣ ದಿಕ್ಕಂತಲೇ ಹುಡುಕೊಂಡು ಬಂದು ಮಾಡಿದ್ದಾನೆ ಸರ್ ಅವನು.
ಹ್ಞೂ ಹ್ಞೂ.
ಒಂದು ಘಟನೆ ಸರ್, ಇಡೀ ನಮ್ಮ ಊರಿಗೆ ಭಾಳ ಭಯಭೀತರಾಗಿ ಓಡಾಡುವಂಥ ಪರಿಸ್ಥಿತಿ ಇದೆ ಸರ್ ಇಲ್ಲಿ.
ಆದರೂ ಒಬ್ರು ಸುದ್ದಿ ಹೋಗ್ತಿರಲಿಲ್ಲ, ಒಬ್ರು ಸ ಇದಕ್ಕೆ ಹೋಗ್ತಿರ್ಲಿಲ್ಲ ಅವರು. ಅವ್ರ ಪಾಡಿಗೆ ಅವ್ರು ಏನು ಕೆಲಸ, ಅವ್ರ ವೃತ್ತಿ, ಅವ್ರು ಕೆಲಸ ಮಾಡ್ಕೊಂಡು ಅವ್ರ ಪಾಡಿಗೆ ಅವ್ರ ಮನೆಗೆ ಇರೋರು.
ಏನಾಯ್ತು ಅವ್ರಿಗೆ?
ಏನಿಲ್ಲ ಸರ್, ಚ ಅವ್ರು ಚೆನ್ನಾಗಿದ್ರು. ಮೊನ್ನೆ ಹಿಂಗೆ ಕೆಲಸ ಮುಗಿಸ್ಕೊಂಡು ಬರ್ಬೇಕಾದ್ರೆ ಗೇಟಲ್ಲಿ ಈ ಥರ ಯಾರೋ ವಾಮಾಚಾರಿ ಮಾತು ಕೇಳ್ಕೊಂಡು ಒಬ್ಬ ಮನುಷ್ಯ ಹಿಂಗೆ ಗೇಟಲ್ಲಿ ಬೈಕಲ್ಲಿ ಹತ್ಸ್ಕೊಬಂದು ಈ ಥರ ಪೆಟ್ರೋಲ್ ಖಾಲಿ ನಿಲ್ಲಿಸಿ ಮಧ್ಯದಲ್ಲಿ ಈ ಥರ ನರಬಲಿ ಕೊಟ್ಟು ಕೊಟ್ಟು ಅಂತ ಹೇಳಿದ್ರಂತೆ. ಅದಕ್ಕೆ ಈ ಥರ ಮಾಡಿ ಹೋಗಿದ್ದಾನೆ. ಅಮಾಯಕ ಸರ್ ಅವು ಆ ಮನುಷ್ಯ. ಆ ಥರ ಯಾರೋ ಗೊತ್ತಿಲ್ದವ್ರಿಗೆ ಈ ಥರ ಮಾಡಿದ್ರೆ ತಪ್ಪು ಸರ್, ಅದು ಮಾಡಬಾರ್ದು ಈ ಥರ. ಈ ಕಾಲದಲ್ಲೂ ಆ ಥರ ನಡೀತದೆ ಅಂದ್ರೆ ನಂಬೋಕ್ಕಾಗ್ತಿಲ್ಲ ಸರ್. ಮೂಢನಂಬಿಕೆ ನಾವು ನಂಬ.
ಕೊಲೆ ಆದವರು ನಮ್ಮ ನಮ್ಮ ಯಜಮಾನ್ರು ಸರ್ ಅವರು, ಪ್ರಭಾಕರ್ ಅಂತ. ಡೈಲಿ ಪರಶುರಾಂಪುರಕ್ಕೆ ಕೆಲ್ಸಕ್ಕೆ ಹೋಗ್ತಿದ್ರು ಸರ್ ಅವರು. ಸಾಯಂಕಾಲ ಆರೂವರೆ ಏಳು ಗಂಟೆಗೆ ಮನೆಗೆ ಬರ್ತಿದ್ರು ಸರ್. ಆದರೆ ಬರ್ಬೇಕಾದ್ರೆ ಚೇಳೂರು ಗೇಟಿಂದ ಇಲ್ಲಿ ಊರಿಗೆ ಬರ್ಬೇಕಾದ್ರೆ ಒಬ್ಬ ಮನುಷ್ಯ ಬಂದಿದ್ದಾನೆ ಸರ್. ಅವ್ರ ಜೊತೆ ಡ್ರಾಪ್ ಕೇಳ್ಕೊಂಡು ಊರಿಗೆ ಬಂದಿದ್ದಾರೆ. ಹತ್ತಿಸ್ಕೊಬಂದು ಮತ್ತು ಅರ್ಧ ದಾರಿಗೆಲ್ಲಿ ಬಂದು ಪೆಟ್ರೋಲ್ ಖಾಲಿಯಾಗೈತೆ ಅಂತೇಳಿ ಅವ್ರನ್ನ ಇಲ್ಲಿ ನಿಧಿಗೋಸ್ಕರ ನಿಧಿಗೋಸ್ಕರ ಅವ್ರನ್ನ ಇಲ್ಲಿ ಮರ್ಡರ್ ಮಾಡಿದ್ದಾರೆ ಸರ್. ಕಠಿಣವಾದ ಶಿಕ್ಷೆ ಆಗ್ಬೇಕು ಸರ್ ಅವರು. ಸರ್, ನಿಧಿಗೋಸ್ಕರ ಮನುಷ್ಯ ಯಾರು ಏನು ಅಂತ ನೋಡ್ದಲೆ ನಿಧಿಗೋಸ್ಕರ ಮಾಡಿದ್ದಾರೆ ಸರ್ ಅವರು. ನೋಡಿದ್ವಿ ಅವಾಗ ಇನ್ನೇನು ಮರ್ಡರ್ ಆಗಿರೋದು ಯಾರೋ ಮಾಡಿದ್ದಾರೆ ಅಂತ ಮಾಹಿತಿ ಪೊಲೀಸ್ನವ್ರು ಬಂದು.